ನಮಸ್ಕಾರ ಫ್ರೆಂಡ್ಸ್, Maruthi Tech and Fun ಸ್ವಾಗತ. ಫ್ರೆಂಡ್ಸ್, PAN ಕಾರ್ಡ್ಗೆ ನಿಮ್ಮ aadhar card link ಮಾಡಲು ಕೇವಲ 20 ದಿನಗಳು ಮಾತ್ರ ಉಳಿದಿವೆ. ನೀವು ಈಗಾಗಲೇ ಮಾಡಿದ್ರೆ ಅದನ್ನೇನು ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ಆದರೆ ಇಲ್ಲಿವರೆಗೂ ನೀವೇನಾದರೂ PAN ಕಾರ್ಡನ್ನು ನೀವು ನಿಮ್ಮ aadhar card ಜೊತೆಗೆ ಲಿಂಕ್ ಮಾಡಿಲ್ಲದೆ ಇದ್ರೆ ನೀವು ಇನ್ನು 20 ದಿನದಲ್ಲಿ ಆ ಕೆಲಸವನ್ನು ಮಾಡಬೇಕಾಗುತ್ತೆ. ಮಾರ್ಚ್ 31, 2019ಕ್ಕೆ ಈ ಒಂದು ಕೆಲಸ ಮಾಡ್ತಿದ್ರೆ ನಿಮ್ಮ PAN card ಬ್ಲ್ಯಾಕ್ ಆಗುತ್ತೆ ಅಥವಾ ಕ್ಯಾನ್ಸಲ್ ಆಗಿಬಿಡುತ್ತೆ. ಸೊ ಒಂದ್ ವೇಳೆ ನೀವೇನಾದ್ರೂ ಮಾಡಿರೋ ಅಥವಾ ಇಲ್ಲಾದ್ರೆ ಒಂದು ಕನ್ಫ್ಯೂಷನ್ ಇದ್ರೆ ನೀವು ಒಂದ್ ಬಾರಿ ಕೂಡ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನೀವು income tax ನ ಒಂದು ವೆಬ್ಸೈಟ್ಗೆ ಹೋಗಬೇಕಾಗುತ್ತೆ. ಆ ಲಿಂಕ್ ಅನ್ನು ಕೂಡ ನಾನು ನಿಮಗೆ ಈ ಡಿಸ್ಕ್ರಿಪ್ಷನ್ ಕೆಳಗೆ ಕೊಟ್ಟಿರ್ತೇನೆ ಫ್ರೆಂಡ್ಸ್. ಹಾಗೇನೆ ನಾನು ನಿಮಗೆ ಒಂದ್ ವೇಳೆ ನೀವೇನಾದ್ರೂ aadhar card ಅನ್ನು ನಿಮ್ಮ PAN ಕಾರ್ಡ್ಗೆ ಲಿಂಕ್ ಮಾಡಿರದೇ ಇದ್ರೆ ನಾನು ಅದನ್ನು ಹೇಗೆ ಮಾಡೋದಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವು ನಮ್ಮ Maruthi Tech and Fun ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ.
Let's synchronize.
Friends, ನಾನು ನಿಮಗೆ ಎರಡು ರೀತಿಯ ಲಿಂಕ್ ಆಪ್ಷನ್ಗಳನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಒಂದು income tax ವೆಬ್ಸೈಟ್ಗೆ ಹೋಗಿ ಅದನ್ನು ಹೇಗೆ ಲಿಂಕ್ ಮಾಡೋದು ಅಂತ, ಇನ್ನೊಂದು ನಿಮಗೆ SMS ಮೂಲಕ ಹೇಗೆ ನೀವು ನಿಮ್ಮ ಆಧಾರನ್ನು ನಿಮ್ಮ PAN ಕಾರ್ಡ್ಗೆ ಹೇಗೆ ಲಿಂಕ್ ಮಾಡೋದು ಅಂತ. ಫ್ರೆಂಡ್ಸ್, ಇಲ್ಲಿ ನಾವು ನೋಡ್ತಾ ಇರ್ಬೋದು ನೀವು, ಇದು income tax ಇ ಫಿಲಿಂಗ್ನ ಒಂದು ವೆಬ್ಸೈಟ್. ಸೊ ಈ ಲಿಂಕ್ ಅನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಈ ಡಿಸ್ಕ್ರಿಪ್ಷನ್ ನಿಮ್ಮ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಈ ವೆಬ್ಸೈಟ್ಗೆ ಬರುತ್ತೆ. ಸೊ ಅಲ್ಲಿ ನೀವು ಇಲ್ಲಿ ಕಾಣ್ಬೋದು, ನೀವು ಲಿಂಕ್ aadhar ಅಂತ ಐತಲ್ಲ, ಈ ಲಿಂಕ್ aadhar ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಅದು ಲಿಂಕ್ aadhar ಒಂದು ವೆಬ್ಸೈಟ್ ಇದು ಸೈಟ್ಗೆ ಹೋಗುತ್ತೆ. ಫ್ರೆಂಡ್ಸ್, ಇಲ್ಲಿ ನಾನು ಓಪನ್ ಮಾಡ್ತಾ ಇದ್ದೀನಿ, ಬಟ್ ಇದು ಓಪನ್ ಆಗ್ತಾ ಇಲ್ಲ. ಸೊ ಅದರಿಂದ ನೀವು ಒಮ್ಮೆ ಓಪನ್ ಮಾಡಿ ನೋಡ್ಕೊಂಡು ಇದನ್ನ ಲಿಂಕ್ ಮಾಡ್ಕೊಳ್ಬೇಕು. ನನಗೆ ಇಲ್ಲಿ ತೋರ್ಸಕ್ಕೆ ಆಗ್ತಾ ಇಲ್ಲ, ಯಾಕಂದ್ರೆ ಇದು ಈ ಲಿಂಕ್ ಓಪನ್ ಆಗ್ತಾ ಇಲ್ಲ, ಸದ್ಯ ತುಂಬಾ ತುಂಬಾ ಬಿಸಿ ಇದೆ. ಸೊ ಈಗ ಇದಾದ ನಂತರ ನಾನು ಇನ್ನೊಂದು ಆಪ್ಷನ್ ಹೇಳ್ಕೊಡ್ತಾ ಇದ್ದೀನಿ. ಅದೇನಪ್ಪಾ ಅಂದ್ರೆ ನಿಮಗೆ ಒಂದು SMS ಮುಖಾಂತರ ನೀವು ನಿಮ್ಮ ಆಧಾರನ್ನು ಲಿಂಕ್ ಮಾಡೋದು. ಸೊ ಅದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಒಂದ್ ವೇಳೆ ಇಲ್ಲಿ ಆಗಿಲ್ಲ ಅಂದ್ರೆ ಕೂಡ SMS ಮುಖಾಂತರನು ನೀವು ಲಿಂಕ್ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ನಿಮ್ಮ ಫೋನ್ ಮೂಲಕ ನೀವು SMS ಮಾಡೋ ಮೂಲಕ ನೀವು ರಿಜಿಸ್ಟರ್ ಮಾಡ್ಕೊಳ್ಳೋದಾದ್ರೆ ನೀವು ಆಧಾರ್ನಲ್ಲಿ ಯಾವ ಒಂದು ನಂಬರ್ ಅನ್ನು ಲಿಂಕ್ ಮಾಡಿದಿರೋ ಅದೇ ನಂಬರ್ ಮೂಲಕ ನೀವು ಇಲ್ಲಿ SMS ಕಳಿಸ್ಬೇಕಾಗುತ್ತೆ. ಸೊ ಆ SMS ನಂಬರ್ಗಳು ಬಂದು 567678 ಹಾಗೇನೆ 56161 ಈ ನಂಬರ್ಗಳಿಗೆ SMS ಕಳಿಸ್ಬೇಕಾಗುತ್ತೆ. ನೀವು ಅದನ್ನು ಯಾವ ರೀತಿಯಾಗಿ ಕಳಿಸ್ಬೇಕಪ್ಪ ಅಂದ್ರೆ ನಿಮಗೆ ಇಲ್ಲಿ ಫ್ರೆಂಡ್ಸ್, ಮೊದಲನೇದಾಗಿ ನೀವೇನ್ ಮಾಡಬೇಕು, UIDPAN ಅಂತ ಟೈಪ್ ಮಾಡಬೇಕು. UID PAN ಅಂತ ಟೈಪ್ ಮಾಡಿ ಒಂದು ಸ್ಪೇಸ್ ಅನ್ನು ಕೊಡಬೇಕು. ಸೊ ಸ್ಪೇಸ್ ಬಿಟ್ಟು ನಂತರ ಏನ್ ಮಾಡಬೇಕು, 12 ಡಿಜಿಟ್ aadhar ನಂಬರ್ ಅನ್ನು ಅಲ್ಲಿ ಕೊಡಬೇಕು. 12 ಸಂಖ್ಯೆಗಳ aadhar ನಂಬರ್ ಅನ್ನು ಅಲ್ಲಿ ಟೈಪ್ ಮಾಡಬೇಕು. ಸೊ ಆ ನಂತರ ಒಂದು ಸ್ಪೇಸ್ ಅನ್ನು ಕೊಡಬೇಕು. ಸ್ಪೇಸ್ ಕೊಟ್ಟು ನಿಮ್ಮ ಒಂದು PAN number 10 digit PAN number ಇರ್ತದಲ್ಲ ಅದನ್ನು ಟೈಪ್ ಮಾಡಿ ಜಸ್ಟ್ SMS ಮಾಡೋದು ಇಷ್ಟೇ. ಈ SMS ಮಾಡಿದ್ರೆ ಸಾಕು, ನಿಮಗೆ ಆಟೋಮೆಟಿಕ್ ಆಗಿ ನಿಮ್ಮ ಒಂದು aadhar card ನಿಮ್ಮ ಒಂದು ಆ PAN ಕಾರ್ಡ್ಗೆ ಲಿಂಕ್ ಆಗಿಬಿಡುತ್ತೆ. ಇಷ್ಟೇ ಕೆಲಸ ಮಾಡಿದ್ರೆ ಸಾಕು, ನಿಮ್ಮ PAN card ನಂಬರ್ ಹಾಯಾಗಿ ಉಳಿಯುತ್ತೆ. ಹಾಗೇನೆ aadhar card ಕೂಡ ಲಿಂಕ್ ಆಗುತ್ತೆ. ಫ್ರೆಂಡ್ಸ್, ನಮ್ಮ ಈ ಮಾಹಿತಿಗಾಗಿ ನಿಮ್ಮದೊಂದು ಲೈಕ್ ಇರಲಿ. ಹಾಗೇನೆ ಇಲ್ಲಿವರೆಗೂ ನೀವು ನಮ್ಮ Maruthi Tech and Fun ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ. ಧನ್ಯವಾದಗಳು.